Hello, good morning. So welcome back to my channel Divya Kannada Vlogs. So ಎಲ್ಲರೂ ಹೇಗಿದ್ದೀರಾ after long back? Yes, so ಈ ವಿಡಿಯೋ ಏನಂದರೆ, ಸೊ ಎವ್ರಿ ಡೇ ರೊಟೀನ್ ನಂದು ಹೇಗಿರುತ್ತೆ ಅಂತ. ಆಲ್ಮೋಸ್ಟ್ ಎವ್ರಿ ಮನೆಯಲ್ಲಿ ಅಂದರೆ ಎಲ್ಲ ಮಾಮ್ಸ್ ವರ್ಕು ಇದೇ ಥರ ಇರುತ್ತೆ ಅಂದ್ಕೊತಾ ಇದ್ದೀನಿ. ಸೊ ವರ್ಕಿಗೆ ಹೋಗೋರ್ಗಾದರೆ ಸ್ವಲ್ಪ ಡಿಫ್ರೆಂಟಾಗಿ ಡೇ ಸ್ಟಾರ್ಟ್ ಆಗುತ್ತೆ. ಬಟ್ ನನ್ನ ಡೇ ಸ್ಟಾರ್ಟ್ ಆಗೋದು 5:30ಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ 5:30ಗೆ ನಾನೇ ವಾಕಿಂಗ್ ಹೋಗ್ತೀನಿ. ಸೊ ವಾಕಿಂಗ್ ಮುಗ್ದಾದಮೇಲೆ ಸೊ ಅರೌಂಡ್ 7 ಆಗುತ್ತೆ, 6:40 ಟು 7 ಆಗುತ್ತೆ ನಾನು ರಿಟರ್ನ್ ಮನೆಗೆ ಬರೋಷ್ಟರಲ್ಲಿ. ಸೊ ಆ ವಿಡಿಯೋ ಕ್ಲಿಪ್ ನಾನು ಮಿಸ್ ಆಗಿದೆ, ಇಲ್ಲಾಂದರೆ ಅದನ್ನು ಕೂಡ ನಾನು ಹಾಕ್ತಿದ್ದೆ. ಎಸ್, ಅದಾದಮೇಲೆ ಮನೆಗೆ ಬಂದಾದಮೇಲೆ ಇನ್ನೂ ಯಾರೂ ಎದ್ದಿರಲ್ಲ. ಸೊ ನಾನು ಬಂದಮೇಲೆ ನಾನು ಸೌಂಡು ಕಿಚನಲ್ಲಿ ಸೌಂಡ್ ಆಗೋಷ್ಟರಲ್ಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದೊಳ್ತಾರೆ, ಎಷ್ಟು ಸೈಲೆಂಟಾಗಿ ಮಾಡಿದ್ರು. ಎಸ್, ಅದಾದಮೇಲೆ ನಾನು ರೈಸ್ ಐಟಮ್ ಏನಾದರೂ ಇಡಬೇಕು ಅಂತ ಇದ್ದರೆ ನಾನು ಬೇಗನೆ ರೈಸಿಗೆ ನೆನೆ ಹಾಕಿಬಿಡ್ತೀನಿ. Because ನಾನು ರೈಸ್ನ ಟೈಮ್ ಇದ್ದರೆ 30 ಮಿನಿಟ್ಸ್ ನೆನೆ ಹಾಕ್ತೀನಿ, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಆದರೂ ನೆನೆಸ್ಬಿಟ್ಟು ನಾನು ರೈಸ್ನ ಇಡ್ತೀನಿ. ಎಸ್, ಅದಕ್ಕಿಂತ ಮುಂಚೆ ನಾನು ಫಸ್ಟು ಎಲ್ಲ ನೈಟೆಲ್ಲ ಕ್ಲೀನ್ ಮಾಡಿರ್ತೀನಿ. ಬಟ್ ಏನಾದರೂ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಯಾಕೆಂದರೆ ನೈಟ್ ಏನೇನು ಹುಳ ಓಡಾಡಿರುತ್ತೋ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನೊಂದು ಸರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮತ್ತೆ ಸ್ಟವ್ನ ಅಂಟಿಸ್ತೀನಿ. ದೇವ್ರನ್ನ ನೆನೆಸ್ಕೊಂಡು ಅದು ನನಗೆ ಅಭ್ಯಾಸ ಆಗೋಗ್ಬಿಟ್ಟೇನೆ, ಮಮ್ಮಿ ಹೇಳ್ಕೊಟ್ಟಿರೋದು. ಸೊ ಕಣ್ಣಿಗೆ ಹೊತ್ಕೊಂಡು ಸ್ಟವ್ನ ಆನ್ ಮಾಡ್ತೀನಿ. ಒನ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ, ನೀವೇನೇ ಮಾಡಿ ನೈಟ್ ಟೈಮ್ಸು ನೀವು ಫಸ್ಟ್ ಮಾಡಬೇಕಾಗಿರೋ ವರ್ಕ್ ಇದೆ. ಸೊ ನಿಮ್ಮದೆಲ್ಲ ವರ್ಕ್ ಆದಮೇಲೆ ಗ್ಯಾಸ್ನ ಸಿಲಿಂಡರ್ ಆಫ್ ಮಾಡಿ ಮಾರ್ನಿಂಗ್ ನೀವು ಆನ್ ಮಾಡ್ಕೋಬೋದು. Because sometimes ನಮಗೆ ಗೊತ್ತಿರಲ್ಲ, ಆಫ್ ಮಾಡಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಅದು ಆಫ್ ಆಗಿರಲ್ಲ. ಸೊ ಅದಕ್ಕೋಸ್ಕರ ಸೊ ನಾನಿಲ್ಲಿ ಹಾಲು ತರಕ್ಕೆ ಹೋಗ್ತೀನಿ, ಹಸು ಹಾಲು ತರ್ತೀನಿ ನಾನು. ಸೊ ಹನಿ ಚಿಕ್ಕವಾಗಿದ್ದಾಗೂ ಅವಳು ಬಾಟಲ್ ಕುಡಿಯೋವಾಗಿಂದನೂ ನಾನು ಹಸು ಹಾಲನ್ನ ಅಭ್ಯಾಸ ಮಾಡಿದ್ದೆ. ಎಸ್, ಹಾಲು ತಂದೆ ಅರಷ್ಟರಲ್ಲಿ ನನ್ನ ಚಿಕ್ಕ ಮಗಳು ಎದ್ದೊಳೋದ್ಲು. ಸೊ ಇಲ್ಲಿ ಅವ್ರಿಗೆ ಕಾಫಿ ಇಡ್ತಾ ಇದ್ದೀನಿ. ಸೊ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಫಿ ಇಡ್ತಾ ಇದ್ದೀನಿ ಅಂದರೆ, ಸಮ್ಟೈಮ್ಸ್ ಈ ಥರ ಆಗುತ್ತೆ, ವೀಡಿಯೋ ತೆಗಿಯೋವಾಗ ಎಲ್ಲೆಲ್ಲೋ ಕೈ ಹೋಗುತ್ತೆ. ಸೊ ಇದೆಲ್ಲ ಕಷ್ಟ ಆಗ ಆಮೇಲೆ ಒರೆಸಿ ಮತ್ತೆ ನೀಟಾಗಿ ಕಾಫಿ ಮಿಕ್ಸ್ ಮಾಡಿದೆ. ಎಸ್.
ಸೊ ಇವತ್ತು ನಾನು ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಲೆಮನ್ ಚಿತ್ರಾನ್ನ. ಸೊ ಬೇಗ ಬೇಗನೆ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗೋಗುತ್ತೆ ಮಾರ್ನಿಂಗ್ ಟೈಮ್ಸ್. ಒಂದು ಕಡೆ ನಾನು ಮಾಡ್ಕೋಬೇಕಾಗಿರೋ ಡಿಟಾಕ್ಸ್ ಡ್ರಿಂಕ್ ಆಗಲಿ, ಇಲ್ಲಾಂದರೆ ನನಗೆ ಬೇಕಾಗಿರೋ ಬ್ರೇಕ್ಫಾಸ್ಟ್ ಆಗಲಿ, ಮತ್ತು ನನ್ನ ಮಗಳಿಗೆ ಸ್ಕೂಲಿಗೆ ರೆಡಿ ಮಾಡಬೇಕು. ಆ ಕಡೆ ನನ್ನ ಚಿಕ್ಕ ಮಗಳು ಬಂದು ಅದು ಕೊಡು ಇದು ಕೊಡು ಅಂತ ಸಿಕ್ಕಾಪಟ್ಟೆ ತಲೆ ತಿಂದುಬಿಡ್ತಾಳೆ ಮಾರ್ನಿಂಗ್ ಮಾರ್ನಿಂಗೆ. ಬಟ್ ಏನು ಅಂದರೆ ಅವಳಿಗೆ ಏನಾದರೂ ಕೊಟ್ಬಿಟ್ರೆ ಆರಾಮಾಗಿ ಅವಳು ಮಾರ್ನಿಂಗ್ ಎದ್ದು ಅವಳು ತಿನ್ನೋ ಅಭ್ಯಾಸ ಅಂದರೆ ಜೀರಿಗೆ ತುಂಬ ತಿಂತಾಳೆ, ಜೀರಿಗೆ ಮಾತ್ರ. ಸೊ ಅದೇ ಥರ ಇದು ಬಂದು ನಾನು ಡಿಟಾಕ್ಸ್ ಡ್ರಿಂಕ್ ಎವ್ರಿ ಡೇ ಒಂದೊಂದು ಥರ ಡಿಟಾಕ್ಸ್ ಡ್ರಿಂಕ್ ಆಗಲಿ, ಈ ಥರ ಶೇಕ್ ಆಗಲಿ. ಇದು ಬಂದು ಬೀಟ್ರೂಟ್ ಶೇಕ್ ಆ್ಯಕ್ಚುಲಿ. ಸೊ ಇದಕ್ಕೆ ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಇದು ರಿಯಲಿ ನಿಮಗೆ ಎಷ್ಟು ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ, ಚೇಂಜಸ್ ಆಗುತ್ತೆ ಅಂದರೆ ನೀವೇ ನೋಡ್ಬೋದು. ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಆಗಲಿ, ಈ ಥರ ಡೈಲಿ ಒಂದೊಂದು ಥರ ಶೇಕ್ ಆಗಲಿ, ಡಿಟಾಕ್ಸ್ ಡ್ರಿಂಕ್ಸ್ ಆಗಲಿ ಕುಡಿತಾ ಇದ್ದರೆ ನಿಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ಮಾರ್ನಿಂಗ್ ಟೈಮ್ಸ್ ಅವಾಯ್ಡ್ ಮಾಡಿ ಕಾಫಿ, ಟೀ, ಈ ಥರ ಶುಗರ್ ಈ ಥರ ಆ್ಯಡ್ ಮಾಡಿಕೊಂಡು ಕುಡಿಯೋ ಡ್ರಿಂಕ್ಸ್ ಎಲ್ಲ ಅವಾಯ್ಡ್ ಮಾಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಫ್ರೂಟ್ಸ್ನ ಅವಾಯ್ಡ್ ಮಾಡಿ. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತುಂಬ ಜನ ಫ್ರೂಟ್ ಶೇಕ್, ಫ್ರೂಟ್ಸ್ನ ತಿಂತೀರಾ. ಸೊ ಅದನ್ನು ಕೂಡ ಅವಾಯ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. Because sweetness ಇರುತ್ತಲ್ಲ ಈ ಫ್ರೂಟ್ಸ್ ಕೂಡ. ಸೊ ಅದಕ್ಕೋಸ್ಕರ ಸ್ವೀಟ್ನೆಸ್ ಇರೋ ಥಿಂಗ್ಸ್ ಎಲ್ಲ, ಅಂದರೆ ಫುಡ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡಿದ್ರೆ ತುಂಬಾ ಬೆಟರ್. ಈ ಥರ ಡಿಟಾಕ್ಸ್ ಡ್ರಿಂಕ್ ಆಗಲಿ, ಈ ಥರ ಶೇಕ್ಸ್ ಆದರೆ ತುಂಬಾ ಒಳ್ಳೆಯದು, but without using any sugar, ಓಕೆನಾ? ಇಲ್ಲ ಅಂದರೆ ಸ್ವೀಟ್ನೆಸ್ ಇರೋದನ್ನು ಏನು ಆ್ಯಡ್ ಮಾಡ್ಕೋಬೇಡಿ. ಆಮೇಲೆ ಒಂದು 2 ಅವರ್ಸ್ ಆದಮೇಲೆ ನೀವೇನಾದರೂ ತಿನ್ಬೋದು ಬ್ರೇಕ್ಫಾಸ್ಟ್ಗೆ ಅಂದರೆ. ಬಟ್ ಆದಷ್ಟು ಈ ಫೈಬರ್ ಪ್ರೋಟೀನ್ ಫುಡ್ನ ತೊಗೊಳಕ್ಕೆ ಟ್ರೈ ಮಾಡಿ. ಸೊ ಆವಾಗ ನಿಮಗೆ ಒಳ್ಳೆ ಸ್ಟ್ರೆಂತ್ ಇರುತ್ತೆ. ಬೆಳಗ್ಗೆ ಮಾರ್ನಿಂಗ್ ನಮ್ಗೆ ಎಷ್ಟು ಕೆಲಸ ಇರುತ್ತಲ್ಲ, ಆ ವರ್ಕೆಲ್ಲ ನಾವು ತಡ್ಕೋಬೇಕು ಅಂದರೆ ಎಸ್ ಅಫ್ಕೋರ್ಸ್ ನಾವು ಒಳ್ಳೆ ಪ್ರೋಟೀನ್ ವಿತ್ ಫೈಬರ್ ಫುಡ್ನ ತೊಗೋಬೇಕು. ಆವಾಗ ನಾವು ತುಂಬ ಸ್ಟ್ರಾಂಗಾಗಿ ಕೆಲಸ ಮಾಡ್ಕೋಬೋದು, ಇಲ್ಲಾಂದರೆ ಸುಸ್ತಾಗಿ ಹೋಗ್ತೀವಿ. ಎಸ್, ನಾನು ಮಾರ್ನಿಂಗ್ ಮಾಡೋ ಕೆಲಸ ಇದೆ, ಫಸ್ಟು ನನ್ನ ಶೇಕ್ ಆಗಲಿ ಇಲ್ಲಾಂದರೆ ಈ ಥರ ಡಿಟಾಕ್ಸ್ ಡ್ರಿಂಕ್ ನಾನು ಮನೇಲೇ ಮಾಡ್ಕೊತೀನಿ. ಯಾವ ಪ್ರೋಟೀನು ಇಲ್ಲಾಂದರೆ ಏನೂ ಔಟ್ಸೈಡ್ ತೊಗೊಳ್ಳೋ ಪ್ರಾಡಕ್ಟ್ಸ್ನ ನಾನು ಯೂಸ್ ಮಾಡಲ್ಲ, ಎಲ್ಲ ಮನೇಲೇ ಮಾಡ್ಕೊತೀನಿ, ನ್ಯಾಚುರಲಾಗಿ, ಆರ್ಗ್ಯಾನಿಕ್ಕಾಗಿ. ಎಸ್, ಸೊ ಅದಾದಮೇಲೆ ನಾನು ಆದಷ್ಟು ರೈಸ್ ಐಟಮ್, ಇವಾಗ ಎಕ್ಸಾಂಪಲ್ ನಾನು ಇವಾಗ ನಮ್ಮ ಮನೇಲಿ ನಾನು ಚಿತ್ರಾನ್ನ ಮಾಡಿದ್ದೀನಿ. ಸೊ ಚಿತ್ರಾನ್ನ ಮಾಡಿದ್ದಕ್ಕೆ ನಾನು ಅವತ್ತು ತಿನ್ನಲ್ಲ. ಸೊ ಈ ಥರ ಓಟ್ಸ್ ಏನಾದರೂ ತೊಗೊಂಡ್ಬಿಡ್ತೀನಿ. ಸೊ ಓಟ್ಸ್ ತೊಗೊತೀನಿ. ಸಪೋಸ್ ದೋಸೆ, ಚಪಾತಿ ಆ ಥರದಾದರೆ, ಎಸ್, ಅಫ್ಕೋರ್ಸ್ ನಾನು ದೋಸೆ ತಿಂತೀನಿ. One or two dosa, maximum two dosa, because ನಾನು ಮತ್ತೆ ವರ್ಕೌಟ್ ಮಾಡಬೇಕಾಗುತ್ತೆ, ನಾನು ಮನೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಸ್ಟ್ರಾಂಗ್ ಇರಬೇಕಲ್ವ, ಅದಕ್ಕೋಸ್ಕರ ನಾನು ತಿಂತೀನಿ. ಎಸ್, ಇಲ್ಲಿ ಆದರೆ ನಾನು ಟಿಫನ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಮಕ್ಕಳಿಗೆ ಫಸ್ಟ್ ತಿನ್ನಿಸ್ಬಿಡ್ತೀನಿ. ನಾನು ಹಂಗೆ ಮಾತ್ರ ಕಳಿಸಲ್ಲ, ಅಟ್ಲೀಸ್ಟ್ ಸ್ವಲ್ಪ ಆದರೂ ಹೊಟ್ಟೆ ತುಂಬ ತಿನ್ನಲಿಲ್ಲ ಅಂದರೆ ಸ್ವಲ್ಪ ಆದರೂ ತಿನ್ನಿಸಿ ಕಳಿಸ್ಬಿಡ್ತೀನಿ. ಸೊ ನೋಡ್ತೀರಲ್ಲ, ಮನೆಯಲ್ಲಿ ಮಾರ್ನಿಂಗ್ ಕಿಚನ್ ಹೇಗಿರುತ್ತೆ ಅಂದರೆ, ಅಬ್ಬಾ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಮೆಸ್ಸಪ್ ಆಗೋಗಿರುತ್ತೆ. ಎಸ್, ಇಲ್ಲಿ ಅವಳಿಗೆ ಸ್ಕೂಲ್ ಕಳಿಸ್ಬಿಟ್ಟು ಬಂದಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಬರ್ತಾ ನಂಗೆ ಏನಾದರೂ ತರಕಾರಿ ಬೇಕು ಮಧ್ಯಾಹ್ನಕ್ಕೆ ಅಂದರೆ, ಸೊ ಈ ಥರ ನಾನು ಆವಾಗಲೇ ಶಾಪ್ ಮಾಡ್ಕೊಂಡು ಬಂದುಬಿಡ್ತೀನಿ. ಬಂದಿದ ತಕ್ಷಣ ನಾನು ನನಗೆ ಬೇಕಾಗಿರೋ ಬ್ರೇಕ್ಫಾಸ್ಟ್ನ ನಿಧಾನಕ್ಕೆ ಕೂಲಾಗೆ ನಾನು ಮಾಡ್ಕೊತೀನಿ. ಎಸ್, ಅವ್ರಿಗೆ ರೆಡಿ ಆಗೋಗಿರುತ್ತಲ್ವ, ಸೊ ಅವ್ರು ರೆಡಿ ಆಗೋಷ್ಟರಲ್ಲಿ ನನಗೆ ಬೇಕಾಗಿರೋ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಕಿಚನಲ್ಲಿ ಕ್ಲೀನಿಂಗ್ ಆಗಲಿ, ವಾಷಿಂಗ್ ಆಗಲಿ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅರೌಂಡ್ 9:30ಗೆಲ್ಲ ನನ್ನ ಕಿಚನ್ ಕ್ಲೀನ್ ಫುಲ್ ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ. Because 10:30 ಅಷ್ಟರಲ್ಲಿ ನಾನು ಒರೆಸೋದು ಗುಡಿಸೋದು ಏನಿದ್ರೂ ಆಗೋಗ್ಬಿಡುತ್ತೆ. ಯಾಕೆಂದರೆ ನನ್ನ ಟೈಮಿಂಗ್ಸ್ ನಾನು ಸೆಟಪ್ ಮಾಡ್ಕೊಬಿಡ್ತೀನಿ. ಈ ಟೈಮಿಂಗ್ಸ್ ಇದು ಈ ವರ್ಕ್ ಆಗೋಗ್ಬಿಟ್ರೆ ನನಗೆ ತುಂಬಾ ಟೈಮ್ ಸೇವ್ ಆಗುತ್ತೆ, ಇಲ್ಲಾಂದರೆ ಎಲ್ಲ ಹರಿಬರಿ ಆಗೋಗ್ಬಿಡುತ್ತೆ. ಸೊ ನಾನು ಹಾಲು ತಂದಿರ್ತೀನಲ್ಲ, ಸೊ ಎಲ್ಲ ಕೆಲಸ ಆದಮೇಲೆ ಲಾಸ್ಟ್ ಆ್ಯಂಡ್ ಫೈನಲಲ್ಲಿ ಇಡೋ ಕೆಲಸನೇ ಹಾಲು ಕಾಯಿಸೋದು. ಅರೌಂಡ್ 9:30, 10ಗೆ ಆ ಥರ ಕಾಯಿಸ್ಬಿಟ್ಟು ನಾನು ಗುಡ್ಸ್ಕೊತಾ ಇರ್ತೀನಿ. ಅಷ್ಟರಲ್ಲಿ ಅದು ಕೂಡ ಆಗೋಗ್ಬಿಡುತ್ತೆ. ಸೊ ಅವತ್ತು ಮೆಸ್ ಹೆಂಗೆ ಅಂದರೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟಿನಿ ಫುಲ್ಲು. ಆಗ್ತಾನೆ ಎಲ್ಲ ಸ್ಟವ್ ಸೋಪೆಲ್ಲ ಹಾಕಿ ಕ್ಲೀನಾಗೆ ಒರೆಸಿದೆ, ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ಟವ್ ಎಲ್ಲ. ಸೊ ಆ ಥರ ಒಂದೊಂದು ಸರಿ ಆಗುತ್ತೆ, ಮರ್ತೋಗ್ಬಿಡ್ತೀನಿ, ಯಾವುದೋ ಫುಲ್ಲು ಲೋಕದ್ರಲ್ಲಿ ಇರ್ತೀನಿ. ಹಾಗಾಗಿ ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ನಾನು. ಟಿಫನ್ ಆಗಿದ ತಕ್ಷಣ ಕ್ಲೀನ್ ಮಾಡಿಬಿಡ್ತೀನಿ, ಮತ್ತು ಮಧ್ಯಾಹ್ನ ಅಡುಗೆ ಆಗಿದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಎಸ್, ಅದಾಗಿದ ತಕ್ಷಣ ನನ್ನ ಕೆಲಸನೇ ಗುಡಿಸೋದು, ಸಾರಿಸೋದು. ಎಸ್, ಎಲ್ಲರ ಮನೇಲೂ ಇರೋದು ಇದೇ ಅಲ್ವಾ ರೊಟೀನ್, ಬೋರಾಗಿ ಹೋಗುತ್ತೆ. ಎದ್ದೋಳು, ಟಿಫನ್ ಮಾಡು, ಗುಡಿಸು, ಸಾರಿಸು, ಮತ್ತು ಅಡುಗೆ ಮಾಡು, ಮತ್ತು ತೊಳಿ, ಮತ್ತು ಮಕ್ಕಳನ್ನ ಕರ್ಕೊಂಬ, ಅವ್ರಿಗೆ ತಿನ್ನಿಸು, ಮತ್ತು ರಾತ್ರಿಗೆ ಮಾಡು. ಸೊ ಆಲ್ಮೋಸ್ಟ್ ಎಲ್ಲರ ಮನೇಲಿ ಇದೇ ಥರ. ನಾನು ಏನಾದರೂ ಚೇಂಜ್ ಮಾಡಬೇಕು ಅಂತ ಮಾಡ್ಕೋಬೇಕು ಅಂತ ಅಂದ್ಕೊತೀನಿ. ಆ ಚೇಂಜ್ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮೇ ಸಿಗಲ್ಲ. ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಸೊ ವರ್ಕ್ ಮಾಡಬೇಕು ಅನಿಸುತ್ತೆ, ಬಟ್ ನನ್ನ ಚಿಕ್ಕ ಮಗಳಿರ್ತಾಳೆ, ಇಲ್ಲಾಂದರೆ ಏನಾದರೂ ಮಾಡಬೇಕು ಅನಿಸುತ್ತೆ, ಅದಕ್ಕೂ ಟೈಮ್ ಇರಲ್ಲ. ಆಲ್ಮೋಸ್ಟು ನನ್ನ ಬ್ಯಾಟ್ರಿ ಲೋ ಆಗೋಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಇಲ್ಲಿ ನನ್ನ ಕೆಲಸ ಈ ಎಷ್ಟು ಅಂದರೆ ಆಲ್ಮೋಸ್ಟ್ ಒಂದು 2ವರೆಗೂ ನನ್ನ ಕೆಲಸ ಮುಗಿಯಲ್ಲ. Because ನೋಡಿ, ನಾನು ಗುಡಿಸಿ ಸಾರಿಸೋಷ್ಟರಲ್ಲೇ 10:30 ಆಗೋಗುತ್ತೆ. ಎಲ್ಲರೂ ಹೋಗೋದು 8:30, 9. ನನ್ನ ಹಸ್ಬೆಂಡ್ ಹೋಗೋಷ್ಟರಲ್ಲಿ 9, 9:30 ಆಗೋಗುತ್ತೆ. ಸೊ ಅವರೆಲ್ಲ ಹೋಗಿದ ತಕ್ಷಣ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ 9:30, ಹಾಫ್ ಆನ್ ಅವರ್ ಆದರೂ ಬೇಕು. ಅಡುಗೆ ಮನೆ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮಾರ್ನಿಂಗ್ದೆಲ್ಲ ಕ್ಲೀನಪ್ ಮಾಡಿ ಅಷ್ಟರಲ್ಲಿ ಆಗುತ್ತೆ. ಅದಾಗಿದ ತಕ್ಷಣ ನಾನು ಗುಡಿಸಿ ಸಾರಿಸಿ ಅಷ್ಟರಲ್ಲಿ ನನ್ನ ಮಗಳಿಗೆ ಸ್ನಾನ ಮಾಡಿಸಿ, ಅವಳಿಗೆ ಸ್ವಲ್ಪ ಹಾಲು ಕೊಟ್ಟು ಅವಳನ್ನ ಮಲಗಿಸಿ ಅಷ್ಟರಲ್ಲಿ 10:30 ಆಗೋಗುತ್ತೆ. ಎಸ್, ನೋಡಿ ಎಷ್ಟು ಪ್ರಶಾಂತವಾಗಿರುತ್ತೆ ಗೊತ್ತಾ. ಎಲ್ಲರೂ ಹೋದ್ಮೇಲೆ ಸಿಕ್ಕಾಪಟ್ಟೆ ನಂಗೆ ಪೀಸ್ಫುಲ್ಲಾಗಿ ಅನಿಸುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ಅದನ್ನು ಒಂದು ಸರಿ ಲುಕ್ ಹಾಕಿದ್ರೆ ಹಬ್ಬ. ಬೆಳಗ್ಗೆ ನೋಡಬೇಕು ಎಷ್ಟು ಮೆಸ್ಸಪ್ ಆಗಿರುತ್ತೆ ಗೊತ್ತಾ. ಅದೇ ಒರೆಸ್ಬಿಟ್ಟು ಎಲ್ಲ ಕ್ಲೀನಾಗಿ ನೋಡಿದ್ರೆ ನನಗೆ ನೋಡ್ತಾನೆ ಇರಬೇಕು ಅಷ್ಟು. ನಂಗೆ ತುಂಬ OCD, cleaning ಮಾತ್ರ ಇಲ್ಲ ಅಂದರೆ ನನಗೆ ಎಲ್ಲಿರೋ BP ಎಲ್ಲ ಬಂದುಬಿಡುತ್ತೆ. ಸೊ ಇವಳು ಸ್ನಾನ ಆಯಿತು, ಇವಳಿಗೆ ಹಾಲು ಕೊಟ್ಬಿಟ್ರೆ ನೋಡಿ ಆರಾಮಾಗಿ ಕುಡಿದ್ಬಿಟ್ಟು ಮಲ್ಕೊಂಡ್ಬಿಡ್ತಾಳೆ. ಸೊ ನಾನಿಲ್ಲಿ ಸ್ವಲ್ಪ ಒಂದು 40 ಮಿನಿಟ್ಸ್ ಎಗೇನ್ ನಾನು ವರ್ಕೌಟ್ ಮಾಡ್ಕೊಂಡು, because ನಾನು ವಾಕಿಂಗ್ ಹೋಗಿ ಅಲ್ಲಿ ಇನ್ನೊಂದು ಪಾರ್ಕ್ ಇದೆ, ಅಲ್ಲಿ ನಾನು ಸ್ವಲ್ಪ ಈ ಜಿಮ್ದಲ್ಲಿ ಹಾಕಿರ್ತಾರಲ್ಲ ಪಾರ್ಕಲ್ಲಿ, ಅದೆಲ್ಲ ಮಾಡ್ಕೊಂಬರ್ತೀನಿ. ಬಟ್ ಅಲ್ಲಿ ಸ್ಟ್ರೆಚ್ ಎಲ್ಲ ಸ್ಟ್ರೆಚ್ ಮಾಡೋ ಥಿಂಗ್ಸ್ ಇರಲ್ವಲ್ಲ ಸ್ವಲ್ಪ. ಸೊ ಇಲ್ಲಿ ನಾನು ಸ್ಟ್ರೆಚ್ ಮಾಡ್ಕೊಡೋ ಅಂದರೆ ಕಾಲು ಕೈ ಎಲ್ಲ ಸ್ಟ್ರೆಚ್ ಮಾಡೋ ಎಕ್ಸಸೈಸ್ ಏನೇನಿರುತ್ತೋ ಅದನ್ನೆಲ್ಲ ನಾನು ಮನೇಲಿ ಫಸ್ಟು ವಾರ್ಮಪ್ ಮಾಡ್ಕೊಂಬಿಟ್ಟು ಆಮೇಲೆ ಮತ್ತೆ ನಾನು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಕೊತೀನಿ. ಒನ್ ಥಿಂಗ್ ಗೈಸ್, ಎಲ್ಲರೂ ತುಂಬ ರಾಂಗಾಗೆ ಅದು ಥಿಂಕ್ ಮಾಡೋದೇನು ಅಂದರೆ, ಈ ವರ್ಕೌಟ್ ಮಾಡಿ ಸಣ್ಣ ಆಗಬೇಕು ಅಂತಲೇ ಎಲ್ಲರೂ ಡಯೆಟ್ ಆಗಲಿ ವರ್ಕೌಟ್ ಮಾಡಲಿ ಮಾಡಬೇಕು ಅಂತ ಇಂಟೆನ್ಷನ್ ಇರಲ್ಲ. ಕೆಲವರು ಸಣ್ಣ ಆಗಬೇಕು ಅಂತಲೇ ಇರ್ತಾರೆ. ಬಟ್ ನಾನು ಹೆಲ್ದಿಯಾಗಿರಬೇಕು ಅಂತಲೇ, because ನನ್ನನ್ನು ನಾನು ನೋಡ್ಕೋಬೇಕು ಅಂದರೆ ಅಫ್ಕೋರ್ಸ್ ನಾನು ನಮ್ಮ ಫ್ಯಾಮಿಲಿನ ನೋಡ್ಕೋಬೇಕು ಅಂದರೆ ಎಸ್ ಅಫ್ಕೋರ್ಸ್ ನಾನು ತುಂಬ ಹೆಲ್ದಿಯಾಗಿರಬೇಕು. ನಾನು ಸ್ವಲ್ಪ ಒಂದಿನ ಹುಷಾರಿಲ್ಲ ಅಂದರೆ ತುಂಬ ಕಷ್ಟ ಆಗೋಗುತ್ತೆ. Because ಮೊದಲೇ ನಮ್ಮ ಮನೇಲಿ ಆಚೆ ಯಾರೂ ತುಂಬ ತಿನ್ನಲ್ಲ. ಸೊ ಮನೆಯಲ್ಲಿ ಆದರೆ ತೃಪ್ತಿಯಾಗಿ ತಿಂತಾರೆ. ಅದಕ್ಕೋಸ್ಕರ ನಾನು ಸ್ಟ್ರಾಂಗ್ ಆಗಿರೋದಕ್ಕೆ ನಾನು ಈ ಥರ ಕಷ್ಟಪಡ್ತೀನಿ ಅಷ್ಟೇ. ಅದು ಇಷ್ಟದಿಂದ ನಾನು ಕಷ್ಟಪಡ್ತೀನಿ. ನಂಗೆ ತುಂಬಾ ಇಷ್ಟ ವರ್ಕೌಟ್ ಆಗಲಿ ವಾಕಿಂಗ್ ಆಗಲಿ, ಈ ಥರ ಒಳ್ಳೆ ಫುಡ್ ಆರ್ಗ್ಯಾನಿಕ್ ಮನೇಲೇ ಮಾಡ್ಕೊಂಡು ತಿನ್ನೋದು. ತುಂಬ ಟೈಮ್ ಸಿಕ್ಕಿದ್ರೆ ನಾನು ಇನ್ನೂ ಮಾಡ್ಕೊತೀನಿ. ಸೊ ಈ ಥರ ಫುಲ್ಲು ಆರಾಮಾಗಿ ಕೂಲಾಗಿ ನಾನು ನನ್ನ ವರ್ಕ್ನ ಮಾಡ್ಕೊಂಡು ತುಂಬ ಇಷ್ಟಪಟ್ಟು ಮಾಡ್ಕೊತೀನಿ ಎಲ್ಲ ಕೆಲಸನೂ. ಸೊ ಅದಾಗಿದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಮಾಡೋ ಕೆಲಸ ಫಸ್ಟ್ ದೀಪ ಇಟ್ಬಿಡ್ತೀನಿ. ಅದು ಟೈಮ್ ಎಷ್ಟೇ ಆಗಿರ್ಬೋದು, ದೀಪ ಇಡೋದು ಮಾತ್ರ ನಾನು ತಪ್ಪಿಸಲ್ಲ. ಸೊ ನನ್ನ ಮಗಳು ಅಷ್ಟರಲ್ಲಿ ಎದ್ದೊಳ್ಬಿಟ್ಟಿರ್ತಾಳೆ, ಸಮ್ಟೈಮ್ಸ್ ಲೇಟಾಗಿ ಎದ್ದೊಳ್ತಾಳೆ. ಆಮೇಲೆ ಅಡುಗೆ ಮಾಡೋಷ್ಟರಲ್ಲಿ ಸ್ಟಾರ್ಟ್ ಮಾಡೋದೇ ಒಂದು 12 ಓ ಕ್ಲಾಕ್ ಆಗುತ್ತೆ ಅಡುಗೆ. 12:30 ಹಂಗೆ ಸ್ಟಾರ್ಟ್ ಮಾಡ್ತೀನಿ. ಮುಗಿಯೋಷ್ಟರಲ್ಲಿ 1, 1:30, 1 ಆಗುತ್ತೆ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಸಾಕು ಅಡುಗೆ ಮಾಡೋದಕ್ಕೆ. 1 ಓ ಕ್ಲಾಕ್ ಆಗುತ್ತೆ. ಆಮೇಲೆ ನನ್ನ ಮಗಳಿಗೆ ಊಟ ತಿನ್ನಿಸಿ ನಾನು ಊಟ ತಿನ್ನೋಷ್ಟರಲ್ಲಿ 2 o'clock, 2:30 compulsory. Maximum ಅಂದರೆ ಒಂದು 2, 2:30 ಆಗುತ್ತೆ. ಅದ್ರ ಮೇಲೆ ಇನ್ನು ನಾವು ಅನ್ನೋಷ್ಟರಲ್ಲಿ 3:30 ಆಗುತ್ತೆ. ಆಮೇಲೆ ನಾನು ದೊಡ್ಡ ಮಗಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕು, ಮತ್ತು ಅವಳಿಗೆ ತಿನ್ನಿಸ್ಬೇಕು. ಸೊ ಇದೆಲ್ಲ ಕಾಮನ್ ರೊಟೀನ್. ತುಂಬ ಜನ ಪ್ಲೀಸ್ ಕಮೆಂಟ್ ಮಾಡಿ, ನಿಮಗೂ ಕೂಡ ಇದೇ ಥರ ಇರುತ್ತಾ ಅಂತ. Because ನನಗೆ ಮಾತ್ರ ಅನಿಸುತ್ತೆ, ನನ್ನ ಲೈಫಲ್ಲಿ ಮಾತ್ರ ಇದೇ ಥರ ರೊಟೀನ್ ಇರುತ್ತಾ, ಇಲ್ಲಾಂದರೆ ನಿಮಗೂ ಅದೇ ಥರ ಇರುತ್ತಾ, ಏನಾದರೂ ಡಿಫ್ರೆಂಟಾಗಿರುತ್ತಾ, ಇನ್ನು ನೀವೇನಾದರೂ ಸ್ಪೆಷಲಾಗಿ ಟೈಮ್ನ ಸೇವ್ ಮಾಡ್ಕೊಂಡು ನೀವೇನಾದರೂ ಮಾಡ್ತಾಯಿದ್ದೀರಾ ಅಂತ ಜಸ್ಟ್ ಕಮೆಂಟ್ ಮಾಡಿ. ಎಸ್, ಮೇ ಬಿ ನನಗೂ ಯೂಸ್ ಆಗ್ಬೋದು. ತುಂಬ ಒಂದು ಸರಿ ಬೇಜಾರಾಗೋಗ್ಬಿಡುತ್ತೆ, ಎಲ್ಲಾದರೂ ಹೊರ್ಟೋಗ್ಬಿಡೋಣ, ಎಲ್ಲ ಕಾಡಿಗೆ ಏನೂ ಇಲ್ದಿರೋ ಕಡೆ ಹೊರ್ಟೋಗ್ಬಿಡೋಣ ಅನಿಸುತ್ತೆ. ಸೊ ಇವಾಗ ಬೋರ್ ಆದರೆ ಎಲ್ಲಿಗೋದ್ರೂ ಮತ್ತೆ ರಿಟರ್ನ್ ಬರಬೇಕಾ, ಮತ್ತೆ ಅದೇ ಕೆಲಸನ? One day okay, fun enjoy ಮಾಡ್ಬೋದು, ಮತ್ತೆ ನೆಕ್ಸ್ಟ್ ಡೇ ಅದೇ ಥರ ಇರುತ್ತೆ ಅಲ್ವಾ? ಸೊ ಈ ಥರ ಆಗೋಗುತ್ತೆ. ಬಟ್ what ever, ನನಗೆ ಈ ಥರ ಕೆಲಸ ಮಾಡೋದು, ಹಸ್ಬೆಂಡ್ಗೆ ಎಲ್ಲ ಚೆನ್ನಾಗಿ ಊಟ ಅಡುಗೆ ವೆರೈಟೀಸ್ ಮಾಡೋದು ನಂಗೆ ತುಂಬಾ ಇಷ್ಟ ಆಗುತ್ತೆ.
ಆಯ್ತಾ?
ಆ್ಯಂಡ್ ಈವನ್ ಒನ್ ಥಿಂಗ್ ಏನಂದರೆ, ನನಗೆ ತುಂಬ ಇಷ್ಟದಿಂದ ಮಾಡ್ತೀನಿ ಏನೇ ಕೆಲಸ ಆದ್ರೂ.
ಹೇಳಿ ಜೋರ್గా.
ಸೊ ನನಗೇನು ಬೋರ್ ಅನಿಸಲ್ಲ.
ಹೇಳಿ.
ಬಟ್ ಸಮ್ಟೈಮ್ಸ್ ಥಿಂಕ್ ಮಾಡ್ತಿದ್ರೆ ಇಷ್ಟೇನಾ ಅನಿಸುತ್ತೆ ಅಷ್ಟೇ.
ಅನಿಲ್ ಏರಿಕ.
ಎಸ್, ಏನು ಮಾಡೋಕ್ಕಾಗಲ್ಲ. ಆವಾಗ ಒಂಥರ ಲೈಫ್, ಆಫ್ಟರ್ ಮ್ಯಾರೇಜ್ ಒಂಥರ ಲೈಫ್, ಆಫ್ಟರ್ ಕಿಡ್ಸ್ ಒಂಥರ ಲೈಫ್ ಅಲ್ವಾ? ಅಷ್ಟೇ.
ఇంకొకసారి చెయ్యి.
ಸೊ ಇದೇ ಥರ ನಾನು ಒಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮತ್ತು ಸಂಜೆ ರೊಟೀನ್ ಇರುತ್ತೆ. ಸೊ ಗೈಸ್, ನಿಮ್ಗೆ ಏನಾದರೂ ಬೋರ್ ಆಗಿದೆ, I am so sorry. So ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸಮ್ಟೈಮ್ಸ್ ನಂಗೆ ಇದೇ ಥರ ಬೋರ್ ಆದಾಗ ರೈಸ್ ಇಡೋಕ್ಕೆ ನನ್ನ ದೊಡ್ಡ ಮಗಳು ಹೆಲ್ಪ್ ಮಾಡ್ತಾಳೆ. ಸೊ ಇಷ್ಟೇ ನನ್ನ ವ್ಲಾಗ್. ಸೊ ನಾನು ನೆಕ್ಸ್ಟ್ ಫೋಟೋಸ್ ಹಾಕಿದ್ದೀನಿ, ಅದು ನನ್ನ ಮಗಳ ಬರ್ಡೇ ವ್ಲಾಗ್ಸ್, ಆಚೆ ಹೊರಗಡೆ ಹೋಗಿದ್ವಿ. ಸೊ ಅಷ್ಟೇ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಸೊ ಎಲ್ಲರೂ please like, share and comment and subscribe to my channel. So ಹೀಗೆ ನೋಡ್ತಾ ಇರಿ Divya Kannada vlog. So thank you for watching. Take care, bye bye, love you all.